ಇಪ್ಪತ್ತು ಸಾವಿರ ಕೋಟಿ ಟೆಂಡರ್ ಅಕ್ರಮ, ಹತ್ತು ಲಕ್ಷ ಸೀರೆ, ಇಪ್ಪತ್ಮೂರು ಕೋಟಿ ಗುಳುಂ. bsy ಬಿವೈವಿಗೆ congress ಬಿಗ್ ಶಾಕ್. ರಾಜ್ಯ congress ಅಲರ್ಟ್ ಆಗಿದೆ. bjp ನಾಯಕರ ಹಳೆ ಕೇಸುಗಳನ್ನ ಹುಡುಕಿ ಹುಡುಕಿ ಹೊರತೆಗಿತಾ ಇದೆ. ಈ ನಡುವೆ ರಾಜ್ಯ bjp ಯ ಮಾಜಿ ಸಿಎಂ bsy ಅವರು ಈ ಹಿಂದೆ ಸಿಎಂ ಆಗಿದ್ದಂತ ಸಂದರ್ಭದಲ್ಲಿ ಇಪ್ಪತ್ಮೂರು ಕೋಟಿ ರೂಪಾಯಿ ಹಗರಣ, bsy ಪುತ್ರ by vijayendra ಅವರಿಗೆ ಸೇರಿದ ಇಪ್ಪತ್ತು ಸಾವಿರ ಕೋಟಿ ಟೆಂಡರ್ ಹಗರಣಗಳನ್ನ ಬಯಲಿಗೆಳೆಯೋಕೆ ರಾಜ್ಯ ಸರ್ಕಾರ ಪಣ ತೊಟ್ಟಿದೆ. ಹಾಗಾದ್ರೆ ಏನಿವು ಹಗರಣಗಳು ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಯಾವುದೇ ಸರ್ಕಾರವಿರ್ಲಿ, ಅಧಿಕಾರದಲ್ಲಿದೆ ಅಂದ್ರೆ ಆ ಸರ್ಕಾರದ ಮೇಲೆ ಒಂದಲ್ಲ ಎರಡಲ್ಲ ನೂರಾರು ಆರೋಪಗಳು ಕೇಳಿ ಬರ್ತವೆ. ಸಿಎಂ ಆಗಿರೋರ ಮೇಲಂತೂ ಖಂಡಿತ ಗಂಭೀರ ಆರೋಪಗಳು ಕೇಳಿ ಬರ್ತವೆ. ಆದ್ರೆ ಈ ಹಿಂದೆ ಐದು ವರ್ಷ ಸಿಎಂ ಆಗಿದ್ದ siddaramaiah ಮೇಲೆ ಗಂಭೀರ ಆರೋಪಗಳು ಕೇಳಿ ಬಂದಿದ್ರು ಯಾವ ಆರೋಪವನ್ನು ಸಾಬೀತು ಮಾಡೋಕೆ ಸಾಧ್ಯವಾಗಿರ್ಲಿಲ್ಲ. ಈಗಲೂ ಅಷ್ಟೇ muda ಪ್ರಕರಣದಲ್ಲಿ siddaramaiah ಮೇಲೆ ನೇರ ಆರೋಪ ಇಲ್ಲ. ಆದ್ರೂ muda ಪ್ರಕರಣದಲ್ಲಿ siddaramaiah ಸಿಲುಕಿಸಲೇಬೇಕು, ರಾಜ್ಯ ಸರ್ಕಾರವನ್ನ ಅಸ್ಥಿರಗೊಳಿಸಲೇಬೇಕು ಅಂತೇಳಿ ಕಮಲದಳ ಪಕ್ಷಗಳು ಪಟ್ಟು ಹಿಡಿದು ಕೂತಿವೆ. ಅಷ್ಟೇ ಅಲ್ಲ, ಸಚಿವ ಎಂ ಬಿ ಪಾಟೀಲ್, ಪ್ರಿಯಾಂಕ್ ಖರ್ಗೆ ಅವರ ಮೇಲೂ ಗಂಭೀರ ಆರೋಪಗಳನ್ನ ಹೊರಿಸಿದೆ. ಇದರಿಂದ ಕೆರಳಿರೋ ರಾಜ್ಯ congress bjp ನಾಯಕರ ಹಳೆ ಕೇಸುಗಳನ್ನ ಕೆದಕಿ ತೆಗೆಯೋಕೆ ಮುಂದಾಗಿದೆ. ಹೀಗಾಗಿ ಸದ್ಯ ಎರಡು ಕೇಸುಗಳು ಹೊರಬಂದಿವೆ. ಒಂದು bjp ರಾಜ್ಯಾಧ್ಯಕ್ಷ by vijayendra ಅವರ ಮೇಲೆ, ಮತ್ತೊಂದು ಬಿ ಎಸ್ ಯಡಿಯೂರಪ್ಪನವರ ಮೇಲೆ. ಈ ಬಗ್ಗೆ ಸುದ್ದಿಗೋಷ್ಠಿ ನಡೆಸಿರುವ ಕೆಪಿಸಿಸಿ ಮಾಧ್ಯಮ ಹಾಗೂ ಸಂವಹನ ವಿಭಾಗದ ಅಧ್ಯಕ್ಷ ರಮೇಶ್ ಬಾಬು ಗಂಭೀರ ಆರೋಪ ಮಾಡಿದ್ದಾರೆ. ಮೊದಲಿಗೆ by vijayendra ಅವರ ಮೇಲಿರುವ ಆರೋಪ ಏನು ಅಂತ ನೋಡೋದಾದ್ರೆ, bjp ರಾಜ್ಯಾಧ್ಯಕ್ಷ by vijayendra ಅವರು ನೀರಾವರಿ ಇಲಾಖೆಯಲ್ಲಿ ಇಪ್ಪತ್ತು ಸಾವಿರ ಕೋಟಿ ಟೆಂಡರ್ನಲ್ಲಿ ಅಕ್ರಮ ನಡೆಸಿದ್ದಾರೆ ಅಂತೇಳಿ ನಿಮ್ಮದೇ ಪಕ್ಷದ ನಾಯಕರು ಆರೋಪ ಮಾಡಿದ್ದಾರೆ. vijayendra ಅವರು ಅಪ್ಪನ ಸಹಿ ನಕಲು ಮಾಡಿ ವ್ಯವಹಾರ ಮಾಡಿರುವ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಿದೆ. ಇದರ ತನಿಖೆಗೆ ಒತ್ತಾಯಿಸಿ ಖುದ್ದು vijayendra ಅವರೇ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದ್ರೆ ರಾಜ್ಯ ಸರ್ಕಾರ ಖಂಡಿತ ತನಿಖೆ ಮಾಡಿಸುತ್ತೆ ಅಂತೇಳಿದ್ದಾರೆ.
ನಿನ್ನೆ ಮೊನ್ನೆ ನಾವು ಶಾಲೆಗೆ ಒಂದು ಕಟ್ಟಡವನ್ನು ತಗೊಂಡು ಬಿರಿಯಾನಿ ಸೆಂಟರ್ ಮಾತಾಡೋದ್ರ ಬಗ್ಗೆ ಚರ್ಚೆಯನ್ನು ಮಾಡಿದ್ದೇವೆ. ನಿನ್ನೆ ಸನ್ಮಾನ್ಯ bjp ಅಧ್ಯಕ್ಷರಾದಂಥ vijayendra ಒಂದು ಮಾತನ್ನು ಹೇಳಿದ್ದಾರೆ. congress ಪಕ್ಷದ ನಾಯಕರು ಯಾರು ಮಾತಾಡಿಲ್ಲ, ಇವರ್ಯಾರು ನಿಯೋಗ ಹೋಗಿದ್ದಾರೆ, ಎರಡನೇ ಹಂತದ ನಾಯಕ ಹೋಗ್ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ನನಗೆ ಗೊತ್ತಿಲ್ಲ. vijayendra ಅಮೇರಿಕಾ ಅಧ್ಯಕ್ಷರು ಬಂದು ಕಂಪ್ಲೇಂಟ್ ಕೊಡಬೇಕು ಅಂತ ಏನಾದ್ರು ಬಯಸ್ತಾ ಇದ್ದಾರೆ ಏನೋ ನನಗೆ ಗೊತ್ತಿಲ್ಲ. ಅವರು ತಿಳ್ಕೋಬೇಕು. ಇವತ್ತು ಕಾಂಗ್ ಅಲ್ಲಿ ಬಿ ಜೆ ಪಿನಲ್ಲೇ ಎರಡು ಸ್ಪಷ್ಟವಾದಂಥ ವಿಭಾಗಗಳು ಸೃಷ್ಟಿಯಾಗಿದೆ. ಏನು ಜಗನ್ನಾಥ ಭವನ ಇದೆ, ಅದು bjp ಹಿರಿಯ ನಾಯಕರೇ ಹೇಳೋ ರೀತಿಯಲ್ಲಿ ಬಾಲಭವನವಾಗಿ ಪರಿವರ್ತನೆಯಾಗಿದೆ. ಬಾಲಭವನದ ನಾಯಕರು ಸನ್ಮಾನ್ಯ vijayendra, ಸನ್ಮಾನ್ಯ ಆರ್ ಅಶೋಕ್ರವರು, ಸನ್ಮಾನ್ಯ ಡಾಕ್ಟರ್ ಅಶ್ವಥ್ ನಾರಾಯಣರವರು, ಸನ್ಮಾನ್ಯ ಡಾಕ್ಟರ್ ಸುಧಾಕರ್ ಅವರು ಚಿಕ್ಕ ಬಳ್ಳಾಪುರದ ನಾಯಕರು. ಇವತ್ತು ಅವರ ಸಾಲಿಗೆ ಜಗನ್ನಾಥ ಭವನದಿಂದ ಶಿಫ್ಟ್ ಆಗಿ ಇವರು ಛಲವಾದಿ ನಾರಾಯಣಸ್ವಾಮಿರವರು ಸೇರ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಭಾರತೀಯ ಜನತಾ ಪಕ್ಷದಲ್ಲಿರ್ತಕ್ಕಂಥ ಹಿರಿಯ ನಾಯಕರು ಹೇಳ್ತಾ ಇದ್ದಾರೆ, ಜಗನ್ನಾಥ ಭವನ ಬೇರೆ, ಬಾಲಭವನ ಬೇರೆ, ಇವರೆಲ್ಲ ಬಾಲಭವನದ ನಾಯಕರು ಅಂತೇಳಿ. ಇವತ್ತೇನು ಅಲ್ಲಿ ಜಗನ್ನಾಥ ಭವನದ ನಾಯಕರಾಗಿರ್ತಕ್ಕಂಥ ಸಂತೋಷ್ ಇರ್ಬೋದು, ಯತ್ನಾಳ್ ಇರ್ಬೋದು, ಸಿ ಟಿ ರವಿ ಇರ್ಬೋದು, ರವಿಕುಮಾರ್ ಇರ್ಬೋದು, ಬಸವರಾಜ ಬೊಮ್ಮಾಯಿರವರು ಇರ್ಬೋದು, ಇವರೆಲ್ಲ ಹೇಳ್ತಾ ಇದ್ದಾರೆ ಇವರೆಲ್ಲ ಬಾಲಭವನದ ನಾಯಕರು ಅಂತೇಳಿ. ಹಾಗಾಗಿ ನಾನು ಸನ್ಮಾನ್ಯ vijayendra ಅವರಿಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ, ನಿಮ್ಮ ಛಲವಾದಿ ನಾರಾಯಣಸ್ವಾಮಿರವ್ರ ಮೇಲೆ ಅಲ್ಯಾರೋ ಅಮೆರಿಕ ಪ್ರೆಸಿಡೆಂಟ್ ಬಂದು ಕಂಪ್ಲೇಂಟ್ ಕೊಡೋದು ಅಥವಾ ಮಾತಾಡೋದು ಅವಶ್ಯಕತೆ ಇಲ್ಲ. congress ಪಕ್ಷದಲ್ಲಿರ್ತಕ್ಕಂಥ ಪ್ರತಿ ನಾಯಕರು ಮಾತಾಡೋದಕ್ಕೆ ಹಕ್ಕನ್ನು ಹೊಂದಿದ್ದಾರೆ. ಅವ್ರು ಮಾಡಿರ್ತಕ್ಕಂಥ ಆರೋಪವನ್ನು ಸಮರ್ಥನೆ ಮಾಡ್ಕೊಳ್ಳೋ ರೀತಿಯಲ್ಲಿ ಇವತ್ತು vijayendra ಅವರು ಮಾತಾಡಿದರೆ, ಯಾಕೆಂದರೆ ಅವ್ರಿಗೆ ಅವ್ರ ಮೇಲೆ ಆರೋಪ ಇದೆ, ಅಪ್ಪನ ಸೈನು ಫೋರ್ಜರಿ ಮಾಡಿ ತಗೊಂಡೋಗಿ ವ್ಯವಹಾರ ಮಾಡುವಂಥ ಆರೋಪ ಇವತ್ತು ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇದೆ. vijayendra ಅವರು ಮೊದಲು ಏನು ಅವರ ಪಕ್ಷದ ನಾಯಕರುಗಳು ಎಚ್ ವಿಶ್ವನಾಥ್ ಇರ್ಬೋದು, ಯತ್ನಾಳ್ ಇರ್ಬೋದು, ಅಥವಾ ಬೆಲ್ಲದ್ ಇರ್ಬೋದು, ಅನೇಕ ನಾಯಕರು ಗುರುತರವಾದಂಥ ಆರೋಪಗಳನ್ನ ಮಾಡಿ ಅವರ ಹೈಕಮಾಂಡ್ಗೆ ಪತ್ರ ಬರೆದಿದ್ರು. ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳ ಒಂದು ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಆರೋಪವನ್ನು ಮಾಡಿದ್ರು. ಅದೇ ರೀತಿ ಇವತ್ತು ಸಹ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಸಹಿಯನ್ನು ಫೋರ್ಜರಿ ಮಾಡಿರ್ತಕ್ಕಂಥ ಆರೋಪ ಇದೆ. ಇದ್ರ ಬಗ್ಗೆ vijayendra ದಯಮಾಡಿ ಒಬ್ಬ ಪಕ್ಷದ ಅಧ್ಯಕ್ಷರಾಗಿ ರಾಜ್ಯ ಸರ್ಕಾರಕ್ಕೆ ಎನ್ಕ್ವೈರಿಗೆ ಕೇಳಿ ಪತ್ರ ಬರೆದ್ಬಿಟ್ರೆ ಖಂಡಿತ ಅದನ್ನ ಈ ಸರ್ಕಾರ ಮಾಡುತ್ತೆ ಅನ್ನೋ ಮಾತನ್ನು ಹೇಳಿ.
bjp ರಾಜ್ಯಾಧ್ಯಕ್ಷ by vijayendra ಅವರ ಮೇಲೆ ಇಂಥ ಗಂಭೀರ ಆರೋಪ ಇದ್ದಾಗ ರಾಜ್ಯ ಸರ್ಕಾರ ಈ ಬಗ್ಗೆ ಸ್ವಯಂ ಪ್ರೇರಿತವಾಗಿ ತನಿಖೆಗೆ ಆದೇಶಿಸಬೇಕು. ಈ ಹಗರಣ ಆರೋಪದ ಹಿಂದಿರೋ ಸಾಕ್ಷ್ಯಗಳೇನು ಅನ್ನೋದನ್ನ ಕಲೆ ಹಾಕಬೇಕಾಗಿದೆ. ಯಾಕಂದ್ರೆ ಇದು ಸಣ್ಣ ಮೊತ್ತದ ಆರೋಪವಲ್ಲ, ಬರೋಬ್ಬರಿ ಇಪ್ಪತ್ತು ಸಾವಿರ ಕೋಟಿ ಟೆಂಡರ್ ಹಗರಣದ ಆರೋಪ. ಆದ್ರೆ ರಾಜ್ಯ ಸರ್ಕಾರ ಈ ಆರೋಪವನ್ನ ಎಷ್ಟು ಸೀರಿಯಸ್ ಆಗಿ ತಗೊಳ್ಳುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇನ್ನ ಇದೇ ರೀತಿ ಮಾಜಿ ಸಿಎಂ bsy ಸಿಎಂ ಆಗಿದ್ದಾಗ್ಲೂ ಇಪ್ಪತ್ಮೂರು ಕೋಟಿ ರೂಪಾಯಿ ಮೊತ್ತದ ಹಗರಣ ನಡೆದಿರೋ ಆರೋಪ ಕೇಳಿ ಬಂದಿದೆ. ಈ ಬಗ್ಗೆಯೂ ವಿವರಗಳನ್ನ ನೀಡಿರೋ ರಮೇಶ್ ಬಾಬು ಅವರು ತನಿಖೆಗೆ ಒತ್ತಾಯಿಸಿದ್ದಾರೆ. ಹೌದು ವೀಕ್ಷಕರೇ, ಎರಡು ಸಾವಿರದ ಹನ್ನೊಂದರಲ್ಲಿ ಯಡಿಯೂರಪ್ಪ ಅವರ ಸರ್ಕಾರದ ಅವಧಿಯಲ್ಲಿ ಭಾಗ್ಯಲಕ್ಷ್ಮಿ ಯೋಜನೆಯಡಿ ಕರ್ನಾಟಕದಲ್ಲಿ ಸುಮಾರು ಹತ್ತು ಲಕ್ಷ ಸೀರೆಗಳನ್ನ ಗುಜರಾತ್ನ ಸೂರತ್ನಿಂದ ಖರೀದಿ ಮಾಡ್ತಾರೆ. ಆ ಸೀರೆಯ ಮೌಲ್ಯ ನೂರು ರೂಪಾಯಿ ಇದ್ರೆ ಅದಕ್ಕೆ ಹೆಚ್ಚು ಹಣವನ್ನ ಕೋಟ್ ಮಾಡಿ ಒಟ್ಟಾರೆ ಇಪ್ಪತ್ಮೂರು ಕೋಟಿ ರೂಪಾಯಿ ಮೊತ್ತದ ಹಗರಣ ನಡೆದಿರೋ ಆರೋಪ ಇದೆ. ಇದನ್ನ ಅಂದು ವಿಧಾನ ಪರಿಷತ್ನಲ್ಲಿ ಚರ್ಚಿಸಿ ನಮ್ಮ ನಾಯಕರು ತನಿಖೆಗೆ ಒತ್ತಾಯಿಸಿದ್ದಾರೆ. ಸಾರ್ವಜನಿಕರ ಹಣ, ರಾಜ್ಯದ ಹಣದ ಸಂರಕ್ಷಣೆ ಆಗಬೇಕು. ಈ ಸಂಬಂಧ ತನಿಖೆಗೆ ಕೋರಿ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆಯಲಾಗಿದೆ. ಲೆಹರ್ ಸಿಂಗ್ ಅವರು ರಾಜ್ಯದ ಹಿತದೃಷ್ಟಿಯಿಂದ, ಕನ್ನಡಿಗರ ಹಿತದೃಷ್ಟಿಯಿಂದ ಸಿಎಂಗೆ ಅವರು ಕೂಡ ಒಂದು ಪತ್ರ ಬರೆದು ಪಾರದರ್ಶಕ ತನಿಖೆಗೆ ಒತ್ತಾಯಿಸಬೇಕು ಅಂತೇಳಿ ರಮೇಶ್ ಬಾಬು ಒತ್ತಾಯಿಸಿದ್ದಾರೆ.
ಲೇಹರ್ ಸಿಂಗ್ ಅವರು ಒಂದು ಹಗರಣದಲ್ಲಿ ಇದ್ದಾರೆ ಅನ್ನುವಂಥ ಆರೋಪ ಇದೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಸಿದ್ದ ಯಡಿಯೂರಪ್ಪನವರ bjp ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಸುಮಾರು ಹತ್ತು ಲಕ್ಷ ಸೀರೆಗಳನ್ನ ಪರ್ಚೇಸ್ ಮಾಡ್ತಾರೆ. ಅದು ಗುಜರಾತ್ನ ಸೂರತ್ನಿಂದ ಪರ್ಚೇಸ್ ಮಾಡ್ತಾರೆ. ಆ ಸೀರೆ ವ್ಯಾಲ್ಯೂ ಇದ್ದಂಥದ್ದು ಸುಮಾರು ನೂರು ರೂಪಾಯಿ. ಅದಕ್ಕೆ ಜಾಸ್ತಿ ಕೋಟ್ ಮಾಡಿ ಒಟ್ಟಾರೆ ಇಪ್ಪತ್ತ್ಮೂರು ಕೋಟಿ ರೂಪಾಯಿಗಳ ಒಂದು ಸೀರೆ ಹಗರಣವನ್ನು ಭಾಗ್ಯಲಕ್ಷ್ಮಿ ಯೋಜನೆಯಲ್ಲಿ ಎರಡ್ ಸಾವಿರದ ಹನ್ನೊಂದರಲ್ಲಿ ನಡೆದಿರ್ತಕ್ಕಂಥದ್ದು ಒಂದು ಆರೋಪ ಇದೆ. ಈ ಸಂಬಂಧ ಆವತ್ತು ಮೋಟರ್ನವರು ವಿಧಾನ ಪರಿಷತ್ನಲ್ಲಿ ವಿರೋಧ ಪಕ್ಷದ ನಾಯಕರಾಗಿ ಚರ್ಚೆ ಮಾಡ್ತಾರೆ. ನಮ್ಮ congress ಪಕ್ಷದ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಆರ್ ವಿ ವೆಂಕಟೇಶ್ ರವರು, ಆವತ್ತಿನ ಎಮ್ ಎಲ್ ಸಿ ಆದಂಥ ದಯಾನಂದ್ರವರು, ಇವರೆಲ್ಲ ಚರ್ಚೆ ಮಾಡಿ ಇದರ ತನಿಖೆ ಆಗಬೇಕು ಅಂತೇಳಿ ಸದನದ ಒಳಗಡೆ, ಅಂದರೆ ವಿಧಾನ ಪರಿಷತ್ತಿನ ಒಳಗಡೆ ಸುದೀರ್ಘವಾದಂಥ ಚರ್ಚೆಯನ್ನು ಮಾಡಿದ್ದಾರೆ. ಇವತ್ತು ಇಪ್ಪತ್ತ್ಮೂರು ಕೋಟಿ ರೂಪಾಯಿ ಹಗರಣಗಳಿಗೆ ಸಂಬಂಧಪಟ್ಟಂತೆ ಒಂದು ತನಿಖೆ ಆಗಬೇಕು ಅಂತೇಳಿ ನಾನು ಸನ್ಮಾನ್ಯ siddaramaiah ನವರಿಗೆ ಇವತ್ತು ಪತ್ರವನ್ನು ಬರೆದಿದ್ದೇನೆ. ಯಾಕೆಂದರೆ ಸಾರ್ವಜನಿಕರ ಹಣದ ಸಂರಕ್ಷಣೆ ಆಗಬೇಕು ಮತ್ತು ರಾಜ್ಯದ ಹಣ ಸಂರಕ್ಷಣೆ ಆಗಬೇಕು. ಇದರಲ್ಲಿ ಲೇಹರ್ ಸಿಂಗ್ ಅವರು ಪಾಪ ಅವರು ಮೊನ್ನೆ ಏನೇನೋ ಮಾತಾಡ್ತಾ ನಾನು ರಾಜಸ್ಥಾನದಿಂದ ಬಂದಿದ್ದಂತ ಒಪ್ಕೊಂಡು ಅದ್ರ ಮೇಲೆ ಇನ್ನೇನೋ ಕೆಲವು ಮಾತುಗಳನ್ನ ಆಡಿದ್ದಾರೆ. ಭಾಳ ಸಂತೋಷ. ಅವರು ರಾಜಸ್ಥಾನದ ಹಿತಾಸಕ್ತಿ ಕಾಪಾಡ್ತಾರೋ, ಕರ್ನಾಟಕದ ಹಿತಾಸಕ್ತಿ ಕಾಪಾಡ್ತಾರೋ, ಅಥವಾ ಇದೇ ಥರದ ಆರೋಪಗಳು ಎದುರಿಸ್ಕೊಂಡಿರ್ತಾರೋ ಅನ್ನೋದು ಅವರು ಉತ್ತರ ಕೊಡಬೇಕಾಗುತ್ತೆ. ನಾನು ವಿನಂತಿಯನ್ನು ಮಾಡ್ತೇನೆ, ಲೇಹರ್ ಸಿಂಗ್ ಅವರು ಸಹ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯದ ಹಿತದೃಷ್ಟಿಯಿಂದ, ಕನ್ನಡಿಗರ ಹಿತದೃಷ್ಟಿಯಿಂದ ಮುಖ್ಯಮಂತ್ರಿಗಳಿಗೆ ಅವರು ಸಹ ಒಂದು ಪತ್ರವನ್ನು ಬರೆದು ಒಂದು ಪಾರದರ್ಶಕವಾದಂಥ ತನಿಖೆಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಲೇಹರ್ ಸಿಂಗ್ ಅವರಿಗೆ ವಿನಂತಿಯನ್ನು ಮಾಡ್ತೇನೆ. ಕಾರಣ ಇಷ್ಟೇ, ಕರ್ನಾಟಕದಲ್ಲಿರ್ತಕ್ಕಂಥ ನೇಕಾರರು, ಕರ್ನಾಟಕದಲ್ಲಿರ್ತಕ್ಕಂತಹ ಸಹಕಾರಿ ಸೊಸೈಟಿಗಳು, ಅಂದರೆ ಈ ನೇಯ್ಗೆಗೆ ಸಂಬಂಧಪಟ್ಟಂತೆ ಸಹಕಾರಿ ಸೊಸೈಟಿಗಳು ಸೀರೆ ಉತ್ಪಾದನೆಯಲ್ಲಿ ತಮ್ಮದೇ ಆದಂಥ ಒಂದು ಸಾಧನೆಯನ್ನು ಮಾಡಿದ್ದಾರೆ. ಇವನ್ನೆಲ್ಲ ಬಿಟ್ಟು ಸೂರತ್ತಿಂದ ಸೀರೆಯನ್ನು ಪರ್ಚೇಸ್ ಮಾಡ್ಕೊಂಬಂದು ಏನಕ್ಕೆ ಅವಕಾಶ ಮಾಡಿಕೊಟ್ರು ಅನ್ನೋದು ತನಿಖೆ ಆಗಬೇಕು. ಹಾಗಾಗಿ ನಾನು siddaramaiah ನವರಿಗೆ ಇವತ್ತು ಪತ್ರವನ್ನು ಬರೆದು ವಿನಂತಿಯನ್ನು ಮಾಡಿದ್ದೇನೆ. ದಯಮಾಡಿ ಈ ಎರಡು ಸಾವಿರದ ಹನ್ನೊಂದರ ಭಾಗ್ಯಲಕ್ಷ್ಮಿ ಯೋಜನೆಯ ಉಚಿತ ಸೀರೆ ಹಗರಣಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ತ್ಮೂರು ಕೋಟಿ ರೂಪಾಯಿ ಹಗರಣ ಏನು ವಿಧಾನ ಪರಿಷತ್ತಲ್ಲಿ ಚರ್ಚೆಯಾಗಿದೆ, ಇದಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮಾಡಬೇಕು ಅಂತೇಳಿ ನಾನು ಸನ್ಮಾನ್ಯ siddaramaiah ನವರಿಗೆ ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದೇನೆ. ಅವರಿಗೆ ತನಿಖೆ ಮಾಡೋದಕ್ಕೆ ಮನವಿಯನ್ನು ಮಾಡ್ತೇನೆ.
ಹೀಗೆ ರಾಜ್ಯ congress ನಾಯಕರು ಹುಡುಕ್ತಾ ಹೋದ್ರೆ bjp ವಿರುದ್ಧ ಇಂಥ ಮತ್ತಷ್ಟು ಗಂಭೀರ ಪ್ರಕರಣಗಳು ಸಿಕ್ಕೇ ಸಿಗ್ತವೆ. ಹೀಗಾಗಿ ಸಿಗೋ ಪ್ರತಿ ಅವಕಾಶವನ್ನ ರಾಜ್ಯ congress ಸದ್ಬಳಕೆ ಮಾಡಿಕೊಳ್ಳುತ್ತಾ ಈ ಹಿಂದಿನ ಆರೋಪಗಳನ್ನ ಕೆದಕಿ ತೆಗೆದು ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕಿ ಬಿಜೆಪಿಗರನ್ನ ಕೋರ್ಟ್ಗೆಳೆಯುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.